ನಾಡಹಬ್ಬ ದಸರಾ 2025ರ ಅಂಗವಾಗಿ ಏನು 14 ಆನೆಗಳು ನಮ್ಮ ಅರಮನೆಯಲ್ಲಿ ಬಂದು ತಾಲೀಮಲ್ಲಿ ಭಾಗವಹಿಸ್ತಾ ಇದ್ದವು. ಅವುಗಳ ಪೈಕಿ ಇವತ್ತು ಮೊದಲನೇ ಎರಡನೇ ಹಂತದ ತಾಲೀಮು ಏನು ಅಂದರೆ ಭಾರ ಹೊರಿಸುವಂಥ ತಾಲೀಮು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಯಾವುದೇ ಶುಭ ಕಾರ್ಯವನ್ನು ಸ್ಟಾರ್ಟ್ ಮಾಡುವಾಗ ಪೂಜೆಯಿಂದ ಸ್ಟಾರ್ಟ್ ಮಾಡೋದು ನಮ್ಮದು ಪದ್ಧತಿ. ಹಾಗಾಗಿ ಇವತ್ತು ಅಭಿಮನ್ಯುಯಿಂದನೇ ನಾವು ಇದು ಭಾರ ಹೊರುವ ತಾಲೀಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಭಿಮನ್ಯು ಮತ್ತು ಕಾವೇರಿ, ಆಮೇಲೆ ಹೇಮಾವತಿ ಮೊದಲೇ ಬಾರಿ ಬಂದಿರುವಂಥ ಆನೆ, ಕುಮ್ಕಿ ಆನೆಗಳಾಗಿ ಅವುಗಳನ್ನು ಸೆಲೆಕ್ಟ್ ಮಾಡಿ ಇವತ್ತು ನಾವು ಅಭಿಮನ್ಯುಗೆ ಪೂಜೆ ಸಲ್ಲಿಸುವ ಮುಖಾಂತರ ಭಾರ ಹೊರುವ ತಾಲೀಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ವೇಟ್ ಆಗ್ತಾ ಇದ್ದೀರಾ ಮೊದಲನೇ?
ಮೊದಲನೇ ಹಂತದಲ್ಲಿ ಈಗ ಒಟ್ಟು 500 kg ಇರುತ್ತೆ. ಅದರಲ್ಲಿ 300 kg ಮರಳು ಮೂಟೆ ಇರುತ್ತೆ, 200 kg ಗಾದಿ, ನಾಮ್ದ ಮತ್ತು ಚಾರ್ಜಮ್ ಇವೆಲ್ಲ ಸೇರಿಬಿಟ್ಟು 200 kg ಆಗುತ್ತೆ. ಒಂದು ಗಾದಿ ಒಂದು 120 kg, ನಾಮ್ದ ಒಂದು 120 kg, ಒಂದು 30 kg ಇದು ಗಾದಿ, ಆಮೇಲೆ ಚಾರ್ಜಮ್. ಸೊ ಇವೆಲ್ಲ ಸೇರಿ ಒಂದು 200 kg ಆಗುತ್ತೆ. ಆಮೇಲೆ 300 kgದು ಮೂಟೆಯನ್ನು ಹಾಕ್ತಾ ಇದೀವಿ. ಒಟ್ಟು 500 kg ವೇಟನ್ನು ಇವತ್ತು ನಾವು ಅಭಿಮನ್ಯು ಮೇಲೆ ಒರೆಸ್ಬಿಟ್ಟು ತಾಲೀಮನ್ನು ಮಾಡಿಸ್ತಾ ಇದೀವಿ. ಇದು ಬನ್ನಿ ಮಂಟಪವರೆಗೂ ಇರುತ್ತೆ ಇವತ್ತು.
ಇವತ್ತು.
ಹೌದು. ಸೊ ಈಗ
ಪ್ರತಿದಿನನೂ
ಇಲ್ಲ, ಏನು ಅಂದರೆ ಹಂತ ಹಂತವಾಗಿ ಇನ್ಕ್ರೀಸ್ ಮಾಡ್ತೀವಿ ವೇಟನ್ನು. ಯಾಕಂದರೆ ಅದು ಕೊನೆ ಲಾಸ್ಟ್ ದಿನ ನಮಗೆ ಎಷ್ಟೊಂದು 1000 kg ಇರುತ್ತೆ. 750 kg ಅಂಬಾರಿ ಇದ್ದರೆ ಅದರ ಜೊತೆಗೆ 250 kg ಏನು ಅಡಿಷ್ನಲ್ಸ್ ಏನಿರ್ತಾವಲ್ಲ, ಗಾದಿ, ನಾಮ್ದ ಅವೆಲ್ಲ ಕೂಡ ಸೇರಿ ಒಂದು 250 kg ಆಗುತ್ತೆ. ಸೊ ಹಾಗಾಗಿ ಒಟ್ಟು 1000 kg ಭಾರವನ್ನು ಈಸಿಯಾಗಿ ತಗೊಂಡು ಹೋಗುವಂಗೆ ಆನೆಗಳಿಗೆ ನಾವು ಪ್ರಾಕ್ಟೀಸನ್ನು ಮಾಡಿಸ್ತೀವಿ.
ಯಾವ್ಯಾವ ಆನೆಗೆ ಭಾರ ಹೊರಿಸ್ತೀರಾ?
ಈಗ ಮೊದಲೇ ಹಂತದಲ್ಲಿ ಈಗ ಅಭಿಮನ್ಯುಯಿಂದನೇ ಪ್ರಾರಂಭ ಮಾಡಿದ್ದೀವಿ. ಆಮೇಲೆ ಇದರ ನಂತರ ಧನಂಜಯ ಇದ್ದಾನೆ, ಆಮೇಲೆ ಮಹೇಂದ್ರ ಇದ್ದಾನೆ, ಆಮೇಲೆ ಪ್ರಶಾಂತ, ಭೀಮಗೂ ಕೂಡ ಮಾಡಿಸ್ತೀವಿ. ಲಾಸ್ಟ್ ಟೈಮ್ ಏಕಲವ್ಯಗೂ ಮಾಡಿಸಿದ್ವಿ. ಅದೇ ಥರ ನಮಗೆ ಟೈಮ್ ಸಿಕ್ಕರೆ ಸೊ ಅದರ ನೆಕ್ಸ್ಟ್ ಆನೆಗಳು ಯಾವ್ಯಾವ ಅವು ಕೂಡ ಮಾಡ್ತೀವಿ. ಮಿನಿಮಮ್ 4 to 5 ಎಲಿಫೆಂಟ್ಸ್ಗಳು ಬ್ಯಾಕಪ್ ಆಗಿ ಇಟ್ಕೋತೀವಿ ನಾವು.
ಕಾವೇರಿ, ಹೇಮಾವತಿ ಅಲ್ವಾ ಕುಮ್ಕಿ?
ಕಾವೇರಿ ಮತ್ತು ಹೇಮಾವತಿನ ಇವಾಗ ಕುಮ್ಕಿಯಾಗಿ ಬಳಸ್ತಾ ಇದ್ದೀವಿ.
ಅಲ್ಲ, ಇಲ್ಲಿಂದ ಪ್ರತಿ ಜಂಬೂ ಸವಾರಿ ತನಕ ಪ್ರತಿದಿನ ನಡೆಯುತ್ತಾ ಇದು ಬರೋ ವರ್ಷದ?
ಅಲ್ಲ, ಪ್ರತಿದಿನ ಇರಲ್ಲ ಇದು. ಹಂತ ಹಂತವಾಗಿ 2 ದಿನ 3 ದಿನ ಬಿಟ್ಬಿಟ್ಟು ಅಲ್ಟರ್ನೇಟ್ ಯಾವ್ಯಾವ ಆನೆಗಳಿಗೆ ಹಾಕಬೇಕು ಅದು ರೊಟೇಷನ್ ವೈಸ್ ಮಾಡಿಕೊಂಡು ಹಾಕ್ತೀವಿ. ಸೊ ಅಭಿಮನ್ಯುಗೆ ಈಗ ಆಲ್ರೆಡಿ ಅವನ ಸಾಮರ್ಥ್ಯವನ್ನು ಏನು ನಮಗೆ ತೋರಿಸ್ಬೇಕಾಗಿಲ್ಲ. ಆಲ್ರೆಡಿ ಇವನು 4ರಿಂದ 5 ಬಾರಿನ ಅದು ಅಂಬಾರಿಯನ್ನು ಹೊತ್ತಿರುವಂಥ ಎಲಿಫೆಂಟ್ಸು. ಹಾಗಾಗಿ ಆದರೂ ಕೂಡ ನಾವು ಪ್ರಾಕ್ಟೀಸ್ ಮಾಡಿಸೋದು ನಮ್ಮ ಇದರಿಂದ ಈಗ ಅವನಿಂದನೇ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಮರದ ಇದರ ನಂತರ ಬರುತ್ತೆ ಅದು. ಇದರ ಮರದ ಅಂಬಾರಿ ಒರೆಸೋದು ಇದರ ನಂತರ ಇದೆಲ್ಲ ಒಂದು ಎಲ್ಲ ಅದೇನು ಆನೆಗಳಿಗೆ ಮುಗಿಸಿದ ಮೇಲೆ ನೆಕ್ಸ್ಟ್ ತಾಲೀಮು ಮರದ ಅಂಬಾರಿದು. ಸೊ ಅದನ್ನು ಆಮೇಲೆ ಮಾಡ್ತೀವಿ.
ವಾರವರೆಗೆ ಒಂದಿನ ಬಿಟ್ಟು ಒಂದಿನ ಇರುತ್ತೆ ಸರ್?
ಅಲ್ಟರ್ನೇಟಿವ್ ಅಂತಲೂ ಇರಲ್ಲ. ಈಗ ನಮಗೆ ಒಂದಿನ ಬಿಟ್ಟು ಅಥವಾ 2 ದಿನ ಬಿಟ್ಟು ಇನ್ನೊಂದು ಆನೆಗೆ ಹಾಕ್ಬಿಟ್ಟು, ಸೊ ಅಪ್ ಟು ನಮ್ಗೇನಂದರೆ ಎವರೇಜ್ ನಮಗೆ 9 ಕಿಲೋಮೀಟರ್ಸ್ ಕವರ್ ಆಗಬೇಕು, 9 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಕವರ್ ಆಗಬೇಕು. ಅದನ್ನು ನೋಡಿಕೊಂಡು ನಾವು ಮಾಡ್ತೀವಿ. Thank you.